Adhya newsಗೆ ಸ್ವಾಗತ. ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಗ್ರಾಮ ಪಂಚಾಯಿತಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸೇರಿದಂತೆ ಪಂಚಾಯಿತಿ ನೌಕರರು ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಇಂದು ಚನ್ನಗಿರಿ ತಾಲೂಕಿನ ಗ್ರಾಮ ಪಂಚಾಯಿತಿಗಳು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇಲ್ಲದೆ ಖಾಲಿ ಹೊಡೆಯುತ್ತವೆ. ಈ ಪ್ರತಿಭಟನೆಗಾಗಿ ಬೆಂಗಳೂರಿಗೆ ತೆರಳಿರುವ ಸಿಬ್ಬಂದಿಗಳು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನಾ ನಿರತರಾಗಿದ್ದು, ಗ್ರಾಮ ಪಂಚಾಯಿತಿಗಳಲ್ಲಿ ಕರ್ತವ್ಯ ನಿರ್ವಹಿಸಲು ಸಿಬ್ಬಂದಿಗಳಿಲ್ಲದೆ ಬಿಕೋ ಎನ್ನುತ್ತಿವೆ. ಸತೀಶ್ ಪವಾರ್, ಚನ್ನಗಿರಿಯಿಂದ.
ಹಾಗಾಗಿ ನಮ್ಮ ಧ್ವನಿ ಬಹಳ ದೊಡ್ಡದಾಗಬೇಕು, ಬಹಳ ಜೋರಾಗಬೇಕು. ಕರ್ನಾಟಕ ರಾಜ್ಯದ ಕರ್ನಾಟಕ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ಅಧಿಕಾರಿ, ನೌಕರ ವರ್ಗ ಹಾಗೂ
ಮಾಡಿದೆ, ಅನೇಕರು ನೋಡಿರ್ಬೇಕು. ಸಂಭಾವನೆ ಅಂದ್ರೆ ಅವ್ರಿಗೆ ಕೊಡುವಂತ ಸಂಭಾವನೆ ಇರ್ಬೋದು, ಆ ಬರಬೇಕಾದಂತ ಅವಾಗ ಬಹುತೇಕ ಹದಿನಾಲ್ಕನೇ ಹಣಕಾಸು ಇತ್ತು ಅಂತ ಕಾಣುತ್ತೆ, ಈಗ ಹದಿನೈದು ಇದೆ, ಅದು ಸಮಯಕ್ಕೆ ಬರುವಂತದ್ದು ಇರ್ಬೋದು. ಇದೆಲ್ಲವೂ ತಗೊಂಡು ಅನೇಕ ಸಮಸ್ಯೆ, ಹಾಗೆ ಸಿಬ್ಬಂದಿಗಳ ಗೌರವ ವೇತನ ಇರ್ಬೋದು, ಇದೆಲ್ಲ ತಗೊಂಡು ನಾನು ಚರ್ಚೆ ಮಾಡಕ್ ನೀವೆಲ್ಲ ನೋಡಿರ್ಬೇಕು. ತುಂಬಾ ನಮ್ಮ ವಿಧಾನ ಪರಿಷತ್ನ ಮೇಲ್ಮನೆಯ ಸದಸ್ಯರು ಸಹಕಾರ ಕೊಟ್ಟಿದ್ದರು. ಅದರಲ್ಲಿ ಬಹಳ ಒತ್ತು ಕೊಟ್ಟಂತ ವಿಷಯನೇ ಅವಾಗ ಪಂಚಾಯತ್ ಸದಸ್ಯರ ಮತ್ತು ಅಧ್ಯಕ್ಷರ ಉಪಾಧ್ಯಕ್ಷರ ಗೌರವಧನದ ಬಗ್ಗೆ ಆಗಿದೆ. ಆಮೇಲೆ ಅದು ಹೆಚ್ಚಾಗಿದೆ, ನಿಮ್ಗೆ ಗೊತ್ತಿರ್ಬೇಕು. ಆಮೇಲೆ ಸರ್ಕಾರ ಅದನ್ನು ಜಾಸ್ತಿ ಮಾಡಿದೆ. ನಾನು ಅನೇಕ ಸಲ ಈ ಪಂಚಾಯತ್ ಸದಸ್ಯರನ್ನ ಭೇಟಿ ಮಾಡಿದಾಗ ಒಬ್ರು ಒಂದು ವಿಚಾರ ಹೇಳಿದ್ರು, ನನ್ಗೆ ಪಾಪ ಅನಿಸ್ತು. ಅವ್ರು ಹೇಳಿದ್ರು, ನಾನು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಒಂದು ಅವಧಿ ಮುಗಿಸಿದ ಮೇಲೆ ಎರಡು ಲಕ್ಷ ಸಾಲಗಾರನಾಗಿದ್ದೇನಂತ. ಎರಡು ಲಕ್ಷ ಸಾಲಗಾರ, ನಿಮ್ಮನ್ನು ಬಹಳ ಜನ ಇರ್ಬೋದು ಆ ರೀತಿಯಾಗಿ ಹೇಳ್ಕೊಳ್ಳೋದಿಲ್ಲ. ನಾನು ಕೇಳಿದೆ ಹೇಗೆ ಸಾಲಗಾರ ಅಂತ. ಅವ್ರು ಹೇಳಿದ್ರು, ನಮಗ್ ಕೊಡ್ತಾ ಇರುವಂತದ್ದು.